ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ತೀರ್ಥಹಳ್ಳಿಯಲ್ಲಿರುವಂತಹ Kuvempu ಅವರ ಮನೆ Kuppalli ಯಲ್ಲಿದ್ದೀವಿ. Kuvempu ಅವರು ಓಡಾಡಿದ ಜಾಗ, ಕಾವ್ಯವನ್ನು ರಚಿಸಿದ ಜಾಗ. Kuvempu ಅವರ ಅಂದಿನ ಮನೆಯನ್ನು ನವೀಕರಿಸಿ ಈಗ ಅದೊಂಥರ ಗ್ರಂಥಾಲಯ ಜೊತೆಗೆ ಅದನ್ನು ಮ್ಯೂಸಿಯಂ ಥರ ಮಾಡಿದ್ದಾರೆ. ಅದ್ರ ಜೊತೆಗೆ ಪೂರ್ಣಚಂದ್ರ ತೇಜಸ್ವಿ ಅವರ ಸಮಾಧಿ ಕೂಡ ಇಲ್ಲೇ ಇದೆ. ನನ್ನ ಮುಂಭಾಗದಲ್ಲಿ Kuvempu ಅವರ ಸಮಾಧಿ ಕೂಡ ಇದೆ. ಅದನ್ನೆಲ್ಲ ಒಂದೊಂದಾಗಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಹೊಸ್ದಾಗಿ ನೋಡ್ತಾ ಇರೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ Kuvempu ಅವರ ಮನೆಗೆ ಹೋಗಿ Kuvempu ಅವರ ಮನೆಯ ಒಳಭಾಗದಲ್ಲಿ ಏನೇನಿದೆ, ಜೊತೆಗೆ Kuvempu ಅವರ ಮನೆಯ ಸುತ್ತಮುತ್ತ ಯಾವ್ಯಾವ ರೀತಿಯ ಪರಿಸರ ಇತ್ತು, ಬೆಟ್ಟ ಗುಡ್ಡಗಳು, Kuvempu ಅವರಿದ್ದ ಮನೆಯ ಜಾಗದಲ್ಲಿ ಇದ್ದಂತಹ ವಾತಾವರಣದಿಂದಲೇ ಅವರು ಪ್ರಪಂಚಕ್ಕೆ ಮತ್ತು ವಿಶ್ವಮಾನವ ಸಂದೇಶವನ್ನು ಸಾರಿದ ಪ್ರತಿಯೊಂದು ಜಾಗಗಳನ್ನು ಕೂಡ ಒಂದೊಂದಾಗಿ ವಿವರಿಸುತ್ತಾ Kuvempu ಅವರ ಮನೆಯ ಸುತ್ತ ನಾವು ಕೂಡ ಸುತ್ತಿ ಧನ್ಯರಾಗೋಣ. ಬನ್ನಿ ಅಲ್ಲಿಗೆ ಹೋಗೋಣ.
ಶಿವಮೊಗ್ಗದಿಂದ 66 ಕಿಲೋಮೀಟರ್ ಆಗುತ್ತೆ. ತೀರ್ಥಹಳ್ಳಿಯಿಂದ ಕೇವಲ 17 ಕಿಲೋಮೀಟರ್ ಆಗುತ್ತೆ. ಶಿವಮೊಗ್ಗದಿಂದ ತೀರ್ಥಹಳ್ಳಿವರೆಗೂ ಅಂತ ಕಾಡೇನು ಸಿಗಲ್ಲ. ಆದ್ರೆ ತೀರ್ಥಹಳ್ಳಿಯಿಂದ Kuppalli ಗೆ ತುಂಬಾ ಸುಂದರವಾದ ಹಚ್ಚ ಹಸಿರಿನ ಕಾಡು ಸಿಗುತ್ತೆ. ಸ್ನೇಹಿತರೆ, ಒಟ್ಟಾರೆ Kuppalli ಗೇನು ರೀಚ್ ಆದ್ವಿ. ಆದ್ರೆ Kuppalli ಗಿದು ನನ್ನ ಮೊದಲನೇ ಸಾರಿ ಅಲ್ಲ, 8 ಸಾರಿ ಬಂದಿರ್ಬೋದು. ನೀವು ಎಷ್ಟು ಸಾರಿನಾದ್ರೂ Kuppalli ಗೆ ಬನ್ನಿ, ಆದ್ರೆ ಇಲ್ಲಿಗೆ ಬಂದಂತಹ ಯಾವುದೇ ಪ್ರವಾಸಿಗರಿಗೆ ಯಾವತ್ತೂ ಬೇಜಾರಾಗಲ್ಲ. ಯಾಕೆ ಅಂದ್ರೆ ಇಂತಹ ಪರಿಸರ ಎಲ್ಲರಿಗೂ ಸಿಗಲ್ಲ. ತುಂಬಾ ಅದ್ಭುತವಾದ ಪರಿಸರ. ಒಂದು ಮನೆಯ ಸುತ್ತ ಕಾಡು, ಬೆಟ್ಟ, ಗುಡ್ಡ, ಪ್ರಾಣಿ ಪಕ್ಷಿಗಳ ಕಲರವ ಇದೆಲ್ಲ ಸಿಗುತ್ತೆ ಅಂತ ಅಂದ್ರೆ ಇಲ್ಲಿ ಮಾತ್ರ. Kuppalli ಗೆ ಎಂಟ್ರಿ ಆಗ್ತಿದ್ದಂಗೆ ಮೊದ್ಲಿಗೆ ಸಿಗೋದು ತೇಜಸ್ವಿ ಅವರ ಸಮಾಧಿ, ಅದಾದ್ಮೇಲೆ ಕವಿಶೈಲಕ್ಕೆ ದಾರಿ, ನಂತರ ನಮಗೆ ಸಿಗೋದು Kavimane. ಎಲ್ಲರ ಮೊದಲ ಆಕರ್ಷಣೆ Kavimane. Kavimane ಆದ್ಮೇಲೆ ಕವಿಶೈಲಕ್ಕೆ ಹೋಗ್ತಾರೆ. ಈ ಕವಿಮನೆಯ ಸುತ್ತಮುತ್ತ ತೋಟಗಳಿದೆಯಲ್ಲ, ಆ ತೋಟಗಳನ್ನ ಹತ್ ಕಡೆ ತೋರ್ಸೊಂದ್ಸಾರಿ. ತೋಟ ಕಾಡಿನ ನಡುವೆ ಇರುವ ಸುಂದರವಾದ ಮನೆಯಲ್ಲಿ ಭಯವಿಲ್ಲದೆ ಬೆಳೆದ ಕವಿ Kuvempu ರವರ ಧೈರ್ಯಕ್ಕೆ ನಮಸ್ಕರಿಸುತ್ತಾ ಒಳಗಡೆ ಹೋಗೋಣ. Kuvempu ರವರ ಹಳೆಯ ಮನೆಯನ್ನ ಅದೇ ರೀತಿ ನವೀಕರಣ ಮಾಡಿದ್ದಾರೆ. ಈ ನವೀಕರಣ ಮಾಡಿರುವಂತಹ ಅದ್ಭುತವಾದ ಮನೆ ಒಳಗಡೆ ಹೋಗ್ಬೇಕು ಅಂತ ಅಂದ್ರೆ 20 ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು. ಒಳಗಡೆ ಚಿತ್ರೀಕರಣ ನಿಷಿದ್ಧ. ಮನೆಯ ಒಳಗಡೆ ಕಾಲಿಡ್ತಿದ್ದಂತೆ Kuvempu ರವರಿಗೆ ದೊರೆತ ಪ್ರಶಸ್ತಿ ಪುರಸ್ಕಾರಗಳು, ಅಪರೂಪದ ಫೋಟೋಗಳು, ಅಂದಿನ ಕಾಲದಲ್ಲಿ ಉಪಯೋಗಿಸುತ್ತಿದ್ದ ಎಲ್ಲ ವಸ್ತುಗಳ ವೈಭವ ನಿಮ್ಮ ಕಣ್ಮುಂದೆ ಬರುತ್ತದೆ. ಅದರಲ್ಲಿ ಕೆಲವೊಂದನ್ನ ಮಾತ್ರ ನಿಮ್ಮ ಮುಂದೆ ಇಡ್ತೀನಿ.
Kuvempu ಅವ್ರ ಮನೆ ಒಳಗಡೆ ಅಗ್ರಿಕಲ್ಚರ್ ವಸ್ತುಗಳು, ಈ ವ್ಯವಸಾಯದ ಸಾಮಗ್ರಿಗಳು, ವಸ್ತುಗಳು ತುಂಬ ಇದ್ದಾವೆ. ಅದರಲ್ಲಿ ಎತ್ತಿನ ಗಾಡಿ ಆಗಿರ್ಬೋದು, ಮೀನು ಹಿಡಿಲಿಕ್ಕೆ ಮತ್ತು ಮಳೆಗಾಲದಲ್ಲಿ ಬಳಸ್ತಿದ್ದಂತಹ ವಸ್ತುಗಳು, ನೆಲ ಸಮ ಮಾಡಲಿಕ್ಕೆ ನೇಗಿಲುಗಳು, ಕಬ್ಬಿಣದ ನೇಗಿಲು, ಆಗಿನ ಕಾಲದಲ್ಲೇ ನೋಡಿ ಕಬ್ಬಿಣದ ನೇಗಿಲು, ಮತ್ತು ನೊಗ ಅಂತ ಕರಿತಿದ್ರಲ್ಲ ಆ ವಸ್ತು, ಈ ರಾಗಿ, ಭತ್ತ ಇಂಥ ವಸ್ತುಗಳನ್ನೆಲ್ಲ ಅಂದರೆ ಧಾನ್ಯಗಳನ್ನೆಲ್ಲ ತುಂಬಿಕ್ತಿದ್ದಂತಹ ಹಲವಾರು ಇವೆಲ್ಲ ಇವು ಹೆಸರುಗಳು ನಮಗೆ ಗೊತ್ತಿಲ್ಲ, ಅಂತಹ ವಸ್ತುಗಳು ಇವೆಲ್ಲ ಇದ್ದಾವೆ. ಇವನ್ನೆಲ್ಲ ಒಂದೊಂದಾಗಿ ನೀವು ನೋಡ್ಬೋದು. ವಿಶ್ವಮಾನವ, ವಿಶ್ವಕವಿ, ಸಾಮಾನ್ಯ ಕವಿ ಅಲ್ಲ ಇವರು. ಪದಗಳನ್ನು ಎಲ್ಲ ಆಟ ಆಡಿಸ್ಬಿಟ್ಟಿದ್ದಾರೆ ನಾಲ್ಗೆಯಲ್ಲಿ. ಕವಿತೆ ಆಗಿರ್ಬೋದು, ಕವನಗಳಾಗಿರ್ಬೋದು, ಮತ್ತು ಗ್ರಂಥಗಳಾಗಿರ್ಬೋದು.
ಕಾದಂಬರಿ.
ರಾಮಾಯಣ ದರ್ಶನಮ್ಮು, ಮಲೆಗಳಲ್ಲಿ ಮದುಮಗಳು, ಇಂತಹ ಅನೇಕ ಬುಕ್ಗಳನ್ನು ಓದ್ತಾ ಇದ್ದರೆ ಆ ಬುಕ್ಕನ್ನ ಒಳಗಡೆ ನಾವು ಓದಂಗಿರುತ್ತೆ. ಅಂತಹ ಕವಿಯವರ ಮನೆಯನ್ನು ನೋಡೋದೇ ಒಂದು ಚಂದ. 2001ರಲ್ಲಿ ಈ ಎಲ್ಲ ಮನೆ ಸುತ್ತಮುತ್ತ ಇರುವಂತಹ ಅವರು ಓಡಾಡಿದ ಜಾಗಗಳನ್ನೆಲ್ಲ ನವೀಕರಣ ಮಾಡಿ ಅವರು ಯಾವ ರೀತಿ ಉಪಯೋಗಿಸ್ತಿದ್ರು ಅದೇ ರೀತಿ ಇಟ್ಟಿದ್ದಾರೆ. ಅದನ್ನೆಲ್ಲ ನೀವು ಇಲ್ಲಿ ಬಂದು ನೋಡ್ಬೋದು. ಇನ್ನು ಹೊರಭಾಗದಲ್ಲಿ ತುಂಬ ಇದೆ, ಅದನ್ನೆಲ್ಲ ನೋಡೋಣ. ಜೊತೆಗೆ ಇಷ್ಟಕ್ಕೆ ಪರ್ಮಿಷನ್ ಕೊಟ್ಟಿರೋದೇ ನನ್ನ ಅದೃಷ್ಟ ಅಂತ ಅನ್ಕೋಬೋದು. ಬನ್ನಿ ಹೊರಗಡೆ ಹೋಗಿ ಉಳಿದೆಲ್ಲ ವಿಚಾರಗಳನ್ನು ಒಂದೊಂದಾಗಿ ವಿಡಿಯೋ ಮಾಡೋಣ. ಮನುಜ ಮತ ವಿಶ್ವಪಥ ಸರ್ವೋದಯ ಸಮನ್ವಯ ಪೂರ್ಣದೃಷ್ಟಿ, ವಿಶ್ವಮಾನವ ಸಂದೇಶಗಳಿವೆಲ್ಲ. ಅವರು ಬರೆದಿರುವಂತಹ ಅನೇಕ ಕವಿತೆಗಳನ್ನು ನಾವು ಡಿಗ್ರಿಲಿ ಮತ್ತು ಪೋಸ್ಟ್ ಗ್ರಾಜ್ಯುಯೇಟಲ್ಲಿ ಓದಿದ್ದೀವಿ. ಅಂತಹ ಅನೇಕ ಕವಿತೆಗಳು ಮತ್ತು ಪುಸ್ತಕಗಳು ಹುಟ್ಟಬೇಕಾದ್ರೆ ಈ ಪರಿಸರ ನೀವು ನೋಡ್ತಾ ಇದ್ರಲ್ಲ, ಈ ಪರಿಸರ ಎಲ್ಲರಿಗೂ ಸಿಗಲ್ಲ. ಅದಕ್ಕೋಸ್ಕರ ಅವರು Kuppalli ವೆಂಕಟಪ್ಪನವರ ಮಗ Kuvempu ಆದರು. ಭಾರತದೆಲ್ಲೆಡೆ ಅವರು ಪ್ರಸಿದ್ಧಿಯನ್ನು ಪಡೆದರು.
ಓ ನನ್ನ ಚೇತನ ಆಗುನಿಯ ನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ ಎದೆಯ ಬಿರಿಯ ಭಾವದೀಟಿ ಅನ್ನೋದ್ರ ಜೊತೆಗೆ ತಮ್ಮ ಪ್ರೀತಿಯ ಮನೆಯನ್ನ ಮನೆ ಮನೆ ಮುದ್ದು ಮನೆ, ಮನೆ ಮನೆ ನನ್ನ ಮನೆ. ಇದರ ಜೊತೆಗೆ ಸುತ್ತಮುತ್ತಲಿನ ಕಾಡು ಮೇಡುಗಳನ್ನ ಕಲೆಯ ಕಣ್ಣಿಲ್ಲದವರಿಗೆ ಒಂದು ಕಲ್ಲು ಕಾಡು, ಕಲಾವಂತನಿಗಿದು ಸಗ್ಗವೀಡು ಅಂತ ಅವರೇ ಹೇಳಿದ್ದಾರೆ. ಎಷ್ಟು ವರ್ಣಿಸಿದ್ರು ಈ ವರ್ಣನೆ ಕರಗಲ್ಲ. ಜೊತೆಗೆ ಇಲ್ಲಿ ವರ್ಣಿಸ್ಲಿಕ್ಕೆ ನಮ್ಗೇನು Kuvempu ಅವರು ಬಿಟ್ಟಿಲ್ಲ. ವರ್ಣನೆಯ ಎಲ್ಲ ಪದಗಳು, ಎಲ್ಲ ಕವಿತೆಗಳನ್ನ ಅವರೇ ಮಾಡ್ಬಿಟ್ಟಿದ್ದಾರೆ. ಅದನ್ನ ನಾವು ಓದ್ಬೋದಷ್ಟೇ. ಕವಿಮನೆಯನ್ನ ನನಗ್ ತಿಳಿದಷ್ಟು ವರ್ಣಿಸಿದ್ದೀನಿ. ಇದು ಕವಿಶೈಲಕ್ಕೆ ಕಾಲುದಾರಿ, ನಡೆದಿದ್ದವ್ರಿಗೆ ರಸ್ತೆ ಇದೆ ರೀ. ಈ ದಾರಿಲಿ ನಡ್ಕೊಂಡು ಹೋಗ್ಬೋದು. ಪಕ್ಕದಲ್ಲಿ ಒಂದು ಡಾಂಬರು ರಸ್ತೆ ಇದೆ, ಅದರಲ್ಲಿ ಬೈಕಲ್ಲಿ ಹೋಗನ್ ಬನ್ನಿ.
ಇದು ಕವಿಶೈಲಕ್ಕೆ ಗಾಡಿಲಿ ಹೋಗುವಂತಹ ದಾರಿ. ರೋಡು ತುಂಬ ಚೆನ್ನಾಗಿದೆ. ಜೊತೆಗೆ ಒಂಥರ ಈ ಕಾಡು, ಫುಲ್ಲು ಕಾಡು, ಒಂಥರ ಅಲ್ಲ ಫುಲ್ಲು ಕಾಡೇ ಇದು. ನಮ್ಮ ಶಿವು ಅವರು ಗಾಡಿನ ಹಾರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾನಂತೂ ಗಾಡೀಲಿ ಅಷ್ಟು ರ್ಯಾಶಾಗಿ ಓಡಿಸಲ್ಲ, ತುಂಬ ರ್ಯಾಶಾಗಿ ಓಡಿಸ್ತಾ ಇದ್ದಾರೆ. ಇನ್ನ ಇಬ್ರು ಹುಡುಗರು ಹಿಂದೆಗಡೆ ಬರ್ತಾ ಇದ್ದಾರೆ.
ಕೊನೆಗೂ ಕವಿಶೈಲಕ್ಕೆ ರೀಚ್ ಆದ್ವಿ. ಇಲ್ಲಿಂದ ಮುಂದಕ್ಕೆ ಬೈಕ್ಗಳು ಹೋಗಲ್ಲ, ನಡ್ಕೊಂಡು ಹೋಗ್ಬೇಕು. ಈ ರೀತಿ ಕಲ್ಲುಗಳನ್ನ ಯಾಕೆ ಇಟ್ಟಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಗೊತ್ತಿದ್ದವರು ದಯವಿಟ್ಟು ಕಾಮೆಂಟ್ ನಲ್ಲಿ ತಿಳಿಸಿ. ಅದರ ಮಹತ್ವ ನಮ್ಮ ವೀಕ್ಷಕರಿಗೂ ಗೊತ್ತಾಗ್ಲಿ. ಕುವೆಂಪುರವರು ಕವಿಶೈಲವನ್ನ ಈ ರೀತಿ ವರ್ಣಿಸಿದ್ದಾರೆ. ಓ ನನ್ನ ಪ್ರಿಯತಮ ಶಿಖರ ಸುಂದರನೇ, ಜೀವನಾನಂದ ನಿಧಿ ಕವಿತಾ ಮನೋಹರಿಯೇ. ಕವಿಶೈಲದಲ್ಲಿ ನೀವು ಎಲ್ಲಿಗೋದ್ರೂ ಈ ರೀತಿಯ ಕಂಬಗಳು ಸಿಗ್ತವೆ. ನೈಸರ್ಗಿಕವಾಗಿ ಅವೇ ಇದಾವೇನೋ ಅಂತ ಅನ್ನೋ ಫೀಲ್ ಕೂಡ ಬರುತ್ತೆ. ಯಾಕೆ ಅಂದ್ರೆ ಅವು ಕಪ್ಪುಗೆ ಎಲ್ಲ ಒಂದ್ ರೀತಿ ಈ ಮಳೆ ಬಂದು ಬಂದು ಪಾಚಿ ಎಲ್ಲ ಕಟ್ಟಿ ಈ ರೀತಿ ಆಗಿದ್ದಾವೆ. ಕುವೆಂಪುರವರ ಹಲವಾರು ಮಾಹಿತಿಗಳು ನಿಮ್ಗಿಲ್ಲಿ ಸಿಗ್ತವೆ.
29-12-1904ರಲ್ಲಿ ಜನನ, 11-11-1994ರಲ್ಲಿ ಅವರು ಮರಣ ಹೊಂದಿದ್ರು. ಅವರ ಸಮಾಧಿ ನೋಡಿ ಎಷ್ಟು ಸಿಂಪಲ್ಲಾಗಿದೆ. ಇದು ಕವಿಶೈಲ ಅಂತ ಕರೀತಾರೆ. ಅವರು ಕುತ್ಕೊಂಡು, ಅಂದರೆ Kuvempu ಅವರು ಕುತ್ಕೊಂಡು ಇಲ್ಲೆಲ್ಲ ಕವಿತೆಗಳನ್ನು ಮತ್ತು ಸಾಹಿತ್ಯ ರಚನೆಯನ್ನು ಇಲ್ಲೂ ಮಾಡಿರುವಂತಹ ಉದಾಹರಣೆಗಳು ತುಂಬ ಇದ್ದಾವೆ. ಕವಿಶೈಲದ ಧ್ಯಾನಪೀಠ ಕೂಡ ಮುಂದೆ ಇದೆ. ಇದು ನಮ್ಮ ಪ್ರೀತಿಯ Kuvempu, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ರಾಷ್ಟ್ರಕವಿ Kuvempu ಅವರ ಸಮಾಧಿ. ಕವಿಶೈಲದ ಧ್ಯಾನಪೀಠ. Kuvempu ಅವರು ರಾಷ್ಟ್ರಕವಿ ಅಂತ ಸುಮ್ಮ ಸುಮ್ಮನೆ ಹೇಳಲ್ಲ. ಅವರು ಬರೆದ ಕವಿತೆಗಳು, ಸಾಹಿತ್ಯ ಗ್ರಂಥಗಳನ್ನು ನೋಡೇ ಅವರನ್ನು ರಾಷ್ಟ್ರಕವಿ, ವಿಶ್ವಕವಿ ಅಂತ ಕೂಡ ಕರೀತಾರೆ. ವಿಶ್ವಮಾನವ ಸಂದೇಶವನ್ನು ಸಾರಿದಂತಹ ಕವಿ ಅವರು ಧ್ಯಾನ ಮಾಡ್ತಿದ್ದಂತಹ ಜಾಗಗಳಿವೆಲ್ಲ.
ಇದನ್ನೆಲ್ಲ ನೋಡಿನೇ ನಮ್ಮ ಕವಿಗಳು ಈ ರೀತಿ ಬರ್ದಿರ್ಬೋದು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ವರ್ಣನೆಯನ್ನು ಮತ್ತೊಂದು ಸಾರಿ ನಾನು ಮಳೆಗಾಲದಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಜಿಟಿ ಜಿಟಿ ಮಳೆ ಜೊತೆಗೆ ಜೀ ಅನ್ನುವಂತಹ ಜೀರುಂಡೆಗಳ ಜೊತೆಗೆ ಇಲ್ಲಿ ಅವ್ರು ಧ್ಯಾನ ಮಾಡ್ತಿದ್ದ ಜಾಗದಲ್ಲಿ ಮಳೆಗಾಲದಲ್ಲಿ ಬೆಳಗಿನ ಹೊತ್ತಾಗಿರಲಿ ಸಂಜೆ ಹೊತ್ತಾಗಿರಲಿ ಪೂರ್ತಿ ಹಿಮ ಮಂಜು ಇದೆಲ್ಲ ಇರುತ್ತೆ. ಅದನ್ನೆಲ್ಲ ಮಳೆಗಾಲದಲ್ಲಿ ನೀವು ನೋಡಬೇಕು. ಆದರೆ ಈಗ ಕವಿ ಶೈಲವನ್ನು ನಾನು ಬೇಸಿಗೆ ಕಾಲದಲ್ಲಿ ತೋರಿಸ್ತಾ ಇದ್ದೀನಿ. ಚಳಿಗಾಲದಲ್ಲಿ ಈಗ ನಾವು ಬಂದಿರೋದು, ಅದಕ್ಕೋಸ್ಕರ ಈ ಎಲೆಗಳೆಲ್ಲ ಮರಗಳು ತನ್ನ ಎಲೆಗಳನ್ನೆಲ್ಲ ಕಳ್ಕೊಂಡು ಹೊಸ ಹುಟ್ಟಿಗೆ ಜೀವ ಕೊಡ್ತಾ ಇರುವಂತಹ ಸಮಯ ಇದು. ಕವಿಶೈಲದಲ್ಲೂ ಯಾವ ರೀತಿ ಕಲೆಗಾರಿಕೆಯನ್ನು ತೋರಿಸಿದ್ದಾರೆ ಅಂತ ಇಲ್ಲೆಲ್ಲ ನೀವು ನೋಡ್ಬೋದು. ಅದು ಕಟ್ಟಿರೋರು ಅಥವಾ ಇಲ್ಲಿ Kuvempu ಅವರು ಮತ್ತು ಅವರ ಸಮಕಾಲೀನರು ತುಂಬ ಜನ ಬಂದಾಗೇ ಇಲ್ಲಿ ಏನೂ ಬರೆದಿಲ್ಲ. ಆದರೆ ಇಲ್ಲಿ ಯಾವ ರೀತಿ ಬೈಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬೈದರೂ ಕೂಡ ಇವಾಗ ಕಾಪಿರೈಟು ಅವು ಇವು ಬಂದ್ಬಿಡ್ತವೆ. ಅದಕ್ಕೋಸ್ಕರ ಬೈಯೋದು ಬಿಟ್ಟು ಯುವ ಜನತೆ ಮತ್ತು ಇಲ್ಲಿ ಬರೆದಿರೋರಿಗೆ ಒಂದು ಸ್ವಲ್ಪ ಇಲ್ಲಿಯ ಸ್ಥಳೀಯ ಆಡಳಿತ ವರ್ಗ ಸ್ವಲ್ಪ ಇದ್ರ ಕಡೆ ಗಮನ ಕೊಡಬೇಕು. ಈ ಬರೆಯೋದು, ಈ ರೀತಿ ಕಲ್ಲುಗಳನ್ನೆಲ್ಲ ಹೆಂಗಂದ್ರೆ ಹಂಗೆ ಇಕ್ಕೋದು, ಇದನ್ನೆಲ್ಲ ಮಾಡಿಸ್ಬಾರ್ದು ಅಂತ ಅನ್ನೋದು ನಮ್ಮ ಕಳಕಳಿ. ಯಾಕೆಂದರೆ ಇದು ವಿಶ್ವಮಾನವ ಸಂದೇಶ ಸಾರಿದಂತಹ Kuvempu ಅವರು ಸಮಾಧಿ ಕೂಡ ಇಲ್ಲೇ ಇದೆ. ಇಲ್ಲಿ ಈ ರೀತಿ ಎಲ್ಲ ಮಾಡಿದ್ದಾರೆ.
ಕವಿಶೈಲದಿಂದ ವಾಪಸ್ ಬಂದ್ರೆ ಕುವೆಂಪುರವರ ಶತಮಾನೋತ್ಸವ ಭವನ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನುವಂತಹ ವಾಕ್ಯ ನಮ್ಮನ್ನ ಸ್ವಾಗತ ಮಾಡುತ್ತೆ. ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯ ಇಲ್ಲಿ ಕೆಲಸ ಮಾಡ್ತಾ ಇದೆ. ಒಳಗಡೆ ಹೋದ್ರೆ ವಿಶಾಲವಾದ ತೊಟ್ಟಿ ಇದೆ. ಜೊತೆಗೆ ಎದುರುಗಡೆ ಹೇಮಾಂಗಣದಲ್ಲಿ ನೃತ್ಯ ನಾಟಕಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಇದರ ಜೊತೆಗೆ ಕುವೆಂಪುರವರ ಪುತ್ರ ವಿಶಿಷ್ಟ ಕವಿ ಸಾಹಿತಿ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಕೂಡ ಇಲ್ಲೇ ಇದೆ. ಕಲಾನಿಕೇತನ, Kuvempu ಸ್ಮಾರಕ ಅರಣ್ಯ, ದೇಶಿ ವಸ್ತು ಸಂಗ್ರಹಾಲಯಗಳು, ಇನ್ನೂ ಅನೇಕ ಜಾಗಗಳನ್ನ ನೀವಿಲ್ಲಿ ನೋಡ್ಬೋದು.
ಸ್ನೇಹಿತರೆ, ನೋಡಿದ್ರಲ್ಲ ಇಲ್ಲಿವರೆಗೂ Kuvempu ಅವರು ಮನೆಯಿಂದ ಹಿಡಿದು Kavimane, ಅವರ ಸಮಾಧಿ, ಅವರು ಬರೆದಿರುವಂತಹ ಅನೇಕ ಗ್ರಂಥಗಳು, ಆ ವಾತಾವರಣ, ಜೊತೆಗೆ ಇಲ್ಲಿ ಸುತ್ತಮುತ್ತ ಇರುವಂತಹ ಬೆಟ್ಟ ಗುಡ್ಡಗಳನ್ನು ಎಲ್ಲವನ್ನು ತೋರಿಸಿದ್ದೀನಿ ಒಂದೊಂದಾಗಿ. ಅದ್ರ ಜೊತೆಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ಕಾಮೆಂಟ್ನಲ್ಲಿ ತಿಳಿಸ್ಬೋದು. ಜೊತೆಗೆ ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.